ನಮಸ್ಕಾರ, welcome to YOYO TV Kannada. ನೀವೆಲ್ಲರೂ ಬಾಬಾ ವಂಗಾ ಹೆಸರು ಕೇಳಿರಬಹುದು. ಆಕೆ ನುಡಿದಿರುವ ಭವಿಷ್ಯಗಳು ನಿಜವಾಗುತ್ತಿರುವುದನ್ನು ಸಹ ನೀವು ಗಮನಿಸಿರಬಹುದು. ಈಗ ಮತ್ತೊಂದು ಆಕೆಯ ಭವಿಷ್ಯ ನಿಜವಾಗಿದೆಯಂತೆ. ಆಕೆ ಹತ್ತಾರು ವರ್ಷಗಳ ಹಿಂದೆ ನುಡಿದಿರುವ ಭವಿಷ್ಯಗಳು ಇದೀಗ ನಿಜವಾಗುತ್ತಿವೆ. ಈ ಹಿಂದೆ ಈ ಬಾಬಾ ವಂಗಾ 2024ರ ಕುರಿತು ನುಡಿದಿದ್ದ ಭವಿಷ್ಯವೊಂದು ನಿಜವಾಗಿದೆ. ಆಕೆ 2024ರಲ್ಲಿ ಎರಡು ಮಾರಕ ಕಾಯಿಲೆಗಳಿಗೆ ಚುಚ್ಚುಮದ್ದು ಕಂಡುಹಿಡಿಯಲಾಗುತ್ತದೆ ಎಂದು ಭವಿಷ್ಯ ನುಡಿದಿದ್ದರು. ಅದರಂತೆ ಈಗ ರಷ್ಯಾ ಮಾರಕ ಕ್ಯಾನ್ಸರ್ಗೆ ಚುಚ್ಚುಮದ್ದನ್ನ ಕಂಡು ಹಿಡಿದಿರುವುದಾಗಿ ತಿಳಿಸಿದೆ. ಇದರಿಂದಾಗಿ ಬಾಬಾ ವಂಗಾ ಹೇಳಿದ್ದ ಭವಿಷ್ಯ ನಿಜವಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಹೌದು, ರಷ್ಯಾವು ಕ್ಯಾನ್ಸರ್ಗೆ ಚುಚ್ಚುಮದ್ದು ಕಂಡು ಹಿಡಿದಿದೆಯಂತೆ. ಈ ಕುರಿತು ಖುದ್ದು ಪ್ರಧಾನಿ ವ್ಲಾದಿಮಿರ್ ಪುತಿನ್ ಮಾಹಿತಿ ಹಂಚಿಕೊಂಡಿದ್ದಾರೆ. 2024ರಲ್ಲಿ ಕ್ಯಾನ್ಸರ್ ಮತ್ತು ಆಲ್ಝೈಮರ್ ಕಾಯಿಲೆಗೆ ಪರಿಹಾರವನ್ನು ಕಂಡು ಹಿಡಿಯಲಾಗುವುದು ಎಂದು ಬಾಬಾ ವಂಗಾ ಹೇಳಿದ್ದರು. ಇದರಲ್ಲಿ ಸದ್ಯ ಕ್ಯಾನ್ಸರ್ ಭವಿಷ್ಯ ನಿಜವಾಗಿದ್ದು, ವಿಶ್ವದಲ್ಲಿ ಬಾಬಾ ವಂಗಾ ಈಗ ಸಖತ್ ವೈರಲ್ ಆಗುತ್ತಿದ್ದಾರೆ. ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಫೆಬ್ರವರಿ 14ರಂದು ದೊಡ್ಡ ಘೋಷಣೆ ಮಾಡಿದ್ದಾರೆ. ಅವರು ರಷ್ಯಾದ ವಿಜ್ಞಾನಿಗಳು ಕ್ಯಾನ್ಸರ್ ಲಸಿಕೆಗಳನ್ನು ತಯಾರಿಸಲು ಹತ್ತಿರವಾಗಿದ್ದಾರೆ ಎಂದು ಹೇಳಿದ್ದರು. ಈ ಲಸಿಕೆಗಳು ಶೀಘ್ರದಲ್ಲೇ ರೋಗಿಗಳಿಗೆ ಸಿದ್ಧವಾಗಬಹುದು. ಪ್ರತಿರಕ್ಷಣಾ ವ್ಯವಸ್ಥೆಗೆ ಸಹಾಯ ಮಾಡಲು ಕ್ಯಾನ್ಸರ್ ಲಸಿಕೆಗಳು ಮತ್ತು ಹೊಸ ಔಷಧಿಗಳೊಂದಿಗೆ ಪರಿಚಯಿಸುವ ಹಂತದಲ್ಲಿ ರಷ್ಯಾ ಬಂದಿದೆ ಎಂದು ಪುಟಿನ್ ಘೋಷಿಸಿದ್ದರು. ಇದೀಗ ಭವಿಷ್ಯದ ತಂತ್ರಜ್ಞಾನ ಕುರಿತು ಮಾಸ್ಕೋದಲ್ಲಿ ನಡೆದ ಸಭೆಯಲ್ಲಿ ಅವರು ಈ ಬಗ್ಗೆ ಮಾತನಾಡಿದ್ದರು. ಆದರೆ ಈ ಲಸಿಕೆಗಳು ಯಾವ ಮಾದರಿಯ ಕ್ಯಾನ್ಸರ್ಗೆ ಚಿಕಿತ್ಸೆಯಾಗಿರಲಿದೆ ಎಂಬುದನ್ನು ಅವರು ಇನ್ನೂ ದೃಢಪಡಿಸಿಲ್ಲ. ಆದರೆ 2024ರಲ್ಲಿ ಕ್ಯಾನ್ಸರ್ ಗುಣಪಡಿಸುವಿಕೆಯ ಆವಿಷ್ಕಾರದ ಕುರಿತು ಬಾಬಾ ವಂಗಾ ಈ ಹಿಂದೆನೆ ಭವಿಷ್ಯವನ್ನ ನುಡಿದಿದ್ದರಂತೆ. ಈ ಹಿಂದೆ 2023ರಲ್ಲಿ ಸೌರ ಬಿರುಗಾಳಿಗಳು ಮತ್ತು ಕೃತಕ ಬುದ್ಧಿಮತ್ತೆಯ ಏರಿಕೆಯ ಸೇರಿದಂತೆ ಅವರು ಅನೇಕ ಭವಿಷ್ಯವಾಣಿಗಳು ನಿಜವಾಗಿವೆ. 2024ರಂದು ಹಲವು ಘಟನೆಗಳು ನಡೆಯಲಿದೆ ಎಂದು ಅವರು ಭವಿಷ್ಯ ನುಡಿದಿದ್ದಾರೆ. ಅದರಲ್ಲಿ ಈ ಕ್ಯಾನ್ಸರ್ ಚುಚ್ಚುಮದ್ದು ಸಹ ಸೇರಿದೆ. ಸದ್ಯ ಕ್ಯಾನ್ಸರ್ ಲಸಿಕೆಗಳ ಬಗ್ಗೆ ರಷ್ಯಾ ಮಾತನಾಡುತ್ತಿರುವುದರಿಂದ ಬಾಬಾ ವಂಗಾ ಅವರ ಭವಿಷ್ಯ ನಿಜವಾಗುತ್ತಿದೆಯೇ ಎಂದು ಜನರು ಆಶ್ಚರ್ಯ ಪಡುತ್ತಿದ್ದಾರೆ. ಹಾಗಾದರೆ 2024ರ ಕುರಿತು ಬಾಬಾ ವಂಗಾ ಹೇಳಿದ್ದೇನು ಗೊತ್ತಾ? 2024ರ ಕುರಿತು ಬಾಬಾ ವಂಗಾ ಅವರು ಕ್ಯಾನ್ಸರ್ ಮತ್ತು ಆಲ್ಝೈಮರ್ನ ಚಿಕಿತ್ಸೆಗಳ ಹೊರತಾಗಿ ಬಾಬಾ ವಂಗಾ 2024ರ ಕುರಿತು ಹಲವು ಭವಿಷ್ಯಗಳನ್ನ ನುಡಿದಿದ್ದಾರೆ. 2024ರ ಇತರ ಬಾಬಾ ವಂಗಾ ಅವರ ಭವಿಷ್ಯವಾಣಿಗಳಲ್ಲಿ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್ ಅವರ ಹತ್ಯೆ, ಯುರೋಪ್ನಲ್ಲಿ ಹೆಚ್ಚಿದ ಭಯೋತ್ಪಾದನೆ, ಹವಾಮಾನ ವಿಪತ್ತುಗಳು, ಆರ್ಥಿಕ ಬಿಕ್ಕಟ್ಟು, ಸೈಬರ್ ದಾಳಿಗಳು, ತಾಂತ್ರಿಕತೆಯ ಜೊತೆಗೆ ಕ್ವಾಂಟಮ್ ಕಂಪ್ಯೂಟಿಂಗ್ ಮತ್ತು ಎಐನಲ್ಲಿನ ಪ್ರಗತಿಗಳು ಹೀಗೆ ಹತ್ತಾರು ಭವಿಷ್ಯವನ್ನ ನುಡಿದಿದ್ದಾರೆ. ಇದರಲ್ಲಿ ಕ್ಯಾನ್ಸರ್ ಚಿಕಿತ್ಸೆ ಒಂದು ನಿಜವಾಗುತ್ತಿದೆ. ಇದರ ಜೊತೆ ಇನ್ನುಳಿದ ಭವಿಷ್ಯಗಳ ಮೇಲೆ ಜನರ ದೃಷ್ಟಿ ನೆಟ್ಟಿದೆ. ಹಾಗಾದ್ರೆ ಇಷ್ಟು ತಿಳಿದ ಮೇಲೆ ನಿಮಗೆ ಈ ಬಾಬಾ ವಂಗಾ ಯಾರು ಎಂಬ ಕುತೂಹಲ ಜಾಸ್ತಿ ಆಗಿರ್ಬೋದು ಅಲ್ವಾ? ಈ ಬಾಬಾ ವಂಗಾ ಬಲ್ಗೇರಿಯಾದ ಪ್ರಸಿದ್ಧ ಮತ್ತು ವಿಚಿತ್ರ ಮಹಿಳೆ ಆಗಿದ್ದರು. ಆಕೆಗೆ ಕಣ್ಣು ಕಾಣಿಸದಿದ್ದರೂ ಆಕೆಯ ಭವಿಷ್ಯವಾಣಿಯು ಸದ್ದು ಮಾಡುತ್ತಿತ್ತು. ಆಕೆಗೆ 12 ವರ್ಷ ವಯಸ್ಸಿದ್ದಾಗ ಉಂಟಾದ ಭೀಕರ ಚಂಡಮಾರುತದಿಂದ ಆಕೆಯ ದೃಷ್ಟಿ ಕಳೆದುಕೊಂಡಿದ್ದರು. ಅಂದಿನಿಂದ ಆಕೆಯಲ್ಲಿ ಅತೀಂದ್ರಿಯ ಶಕ್ತಿ ನೆಲೆಸಿತ್ತು ಎಂದು ನಂಬಲಾಗಿದೆ. ಜನರು ಅವರನ್ನು ಬಾಲ್ಕನ್ಸ್ನ ನಾಸ್ಟ್ರಾಡಮಸ್ ಎಂದು ಕರೆಯುತ್ತಾರೆ. ಏಕೆಂದ್ರೆ ಆಕೆ ನುಡಿದ ಹಲವಾರು ಭವಿಷ್ಯವಾಣಿಗಳು ಇದೀಗ ನಿಜವಾಗಿವೆ. ಯಾಕೆಂದ್ರೆ ಈ ಹಿಂದೆ ಅವಳು 9/11, ಚರ್ನೋಬಿಲ್ ದುರಂತ, ಕೋವಿಡ್, ಉತ್ತರ ಕೊರಿಯಾದ ಉದ್ವಿಗ್ನತೆ, ಬ್ರೆಕ್ಸಿಟ್, ಒಬಾಮಾ ಅಧ್ಯಕ್ಷತೆ, ರಾಜಕುಮಾರಿ ಡಯಾನಾ ಸಾವು, ರಷ್ಯಾ ಉಕ್ರೇನ್ ಯುದ್ಧದಂತಹ ಘಟನೆಗಳನ್ನು ಭವಿಷ್ಯ ನುಡಿದಿದ್ದರು ಮತ್ತು 5079ರಲ್ಲಿ ಪ್ರಪಂಚ ಅಂತ್ಯವಾಗಲಿದೆ ಎಂದು ಸಹ ಆಕೆ ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.